ಸುರೇಶ್ ಅವರೇ, ನೀವು ನಿಮ್ಮ ಜೀವನದಲ್ಲಿ ಯಾವಾಗಾದರೂ ರೂಬಿಕ್ಸ್ ಕ್ಯೂಬ್ನ ಸಾಲ್ವ್ ಮಾಡಿದ್ದೀರಾ? ಟ್ರೈ ಮಾಡಿದ್ದೀರಾ? ಮಿಕ್ಸ್ ಮಾಡೋದಕ್ಕಾದ್ರೂ ಟ್ರೈ ಮಾಡಿದ್ದೀರಾ ಅಲ್ವಾ? ಅಂದ್ರೆ ಮಿಕ್ಸ್ ಮಾಡೋಕ್ ಚೆನ್ನಾಗೇ ಬರುತ್ತೆ. ಸೂಪರ್. ನನಗೆ ಆಕ್ಚುಲಿ ಮಿಕ್ಸ್ ಮಾಡೋರೇ ಬೇಕಾಗಿದ್ದಿದ್ದು. ಸುರೇಶ್ ಅವರೇ, ಇದನ್ನ ತಗೊಳ್ಳಿ, ಮಿಕ್ಸ್ ಮಾಡಿ. ಓಕೆ, ಎಷ್ಟಾಗುತ್ತೋ ಅಷ್ಟು ಕಷ್ಟವಾಗಿ ಮಿಕ್ಸ್ ಮಾಡಿ. ನಾನೇ ನಿಮಗೆ ಸಾಲ್ವ್ ಮಾಡೋಕೆ ಹೇಳಲ್ಲ, ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಮಿಕ್ಸ್ ಮಾಡಿ. ಈಗ ನಿಮ್ಮೆಲ್ಲರ ಮುಂದೆ ನಾನು ಮಾಡುವಂಥ ಆ್ಯಕ್ಟ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮತ್ತೆ ಫೋಕಸ್ ಬೇಕಾಗುತ್ತೆ. ನಾವು ಕಾನ್ಸಂಟ್ರೇಷನ್ ಬೇಕು ಅಂದ್ರೆ ಧ್ಯಾನ ಮಾಡ್ತೀವಿ, ಫೋಕಸ್ ಬೇಕು ಅಂದ್ರೆ ಸ್ವಲ್ಪ ಯೋಗ ಮಾಡ್ತೀವಿ, ಕರೆಕ್ಟಾ? ಈಗ ಯೋಗ ಮಾಡಿಕೊಂಡು ಜಗ್ಲಿಂಗ್ ಮಾಡೋದು ಹೇಗೆ ಅಂತ ನಾನು ಯೋಚನೆ ಮಾಡಿದಾಗ, ಹಿಂಗ್ ಮಾಡಿದ್ರೆ ಹೇಗೆ ಅಂತ ಹೇಳಿ ನಾನು ಮಾಡಕ್ಕೆ ಶುರು ಮಾಡಿದೆ. ಅಂಡ್ ನಾನೀಗ ನಿಮ್ಮೆಲ್ಲರ ಮುಂದೆ ಒಂದು ಸ್ಪೆಷಲ್ ಆಗಿರೋ ಆಕ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಏನಪ್ಪಾ ವಿಶೇಷ ಅಂತಂದ್ರೆ, ಒಂದು ಕೈಯಲ್ಲಿ ನಾನು ಜಗ್ಲಿಂಗ್ ಮಾಡಿಕೊಂಡು ಇನ್ನೊಂದು ಕೈಯಲ್ಲಿ ಇಲ್ಲಿ ಸುರೇಶ್ ಅವರು ಮಿಕ್ಸ್ ಮಾಡಿರುವಂತ ರೂಬಿಕ್ಸ್ ಕ್ಯೂಬ್ನ ಸಾಲ್ವ್ ಮಾಡೋ ಪ್ರಯತ್ನ ಪಡ್ತಾ ಇದ್ದೀನಿ. ಓಕೆ, ಈಗ ನನ್ನ ಹತ್ರ ಇಲ್ಲೊಂದು ಸ್ಟಾಪ್ ವಾಚ್ ಇದೆ. ಸುರೇಶ್ ಅವರೇ, ಒಂದು ಅಂದಾಜು ನಾನು ಎಷ್ಟು ತಗೋಬಹುದು ಈ ರೂಬಿಕ್ಸ್ ಕ್ಯೂಬ್ನ ಸಾಲ್ವ್ ಮಾಡೋದಕ್ಕೆ? ನಿಮ್ಮ ಅಂದಾಜು ಎಷ್ಟು? 2 ಮಿನಿಟ್ಸ್. ಆಡಿಯನ್ಸ್, ಎಷ್ಟು ತಗೋಬಹುದು ಅಂತ ಅನ್ಸುತ್ತೆ ನಿಮಗೆ? 1 minute. Okay, 50 seconds. Okay, ಎಲ್ಲ ಹೆದರ್ಸೋರೆ ಆಗ್ಬಿಟ್ಟಿದ್ದಾರೆ ಇವರು. ಹಾ, ಇದು ಸ್ವಲ್ಪ ಖುಷಿ ಕೊಡ್ತಾ ಇದೆ, 5 ಮಿನಿಟ್ಸ್ ಅಂತ ಇದೆ. ಓಕೆ, ನೋಡೋಣ ಎಷ್ಟೊತ್ತು ತಗೋತೀನಿ ಅಂತ ಹೇಳಿ. ಇಲ್ಲಿ ನನ್ನ ಹತ್ರ ಸ್ಟಾಪ್ ವಾಚು ಇದೆ. ಒಂದು ಜೋರಾದ ಚಪ್ಪಾಳೆ ಸುರೇಶ್ ಅವರಿಗೆ ಕೊಟ್ಬಿಡಿ. ಯಾಕೆ ಗೊತ್ತಾ? ನಾನು ಇಲ್ಲಿವರೆಗೆ ನನಗೆ ಯಾರು ಈ ರೀತಿ ರೂಬಿಕ್ಸ್ ಕ್ಯೂಬ್ನ ಮಿಕ್ಸ್ ಮಾಡಿ ಕೊಟ್ಟಿಲ್ಲ ನಿಜವಾಗ್ಲು. ಯಾಕೆ ಹೇಳ್ತಾ ಇದ್ದೀನಿ ಅದನ್ನ ಅಂತಂದ್ರೆ, ಅದನ್ನ ನಾನೇನು ಅಂತ ಹೇಳ್ತೀನಿ. ಸರ್, ಸ್ವಲ್ಪ ಮುಂದೆ ಬನ್ನಿ. ಹಾಗೇನೆ ಶುರು ಮಾಡೋದಕ್ಕೆ ರೆಡಿ ಇದ್ದೀರಲ್ಲ? Ready? 3, 2, 1, let start. ನಾನು ಹೇಳಿದೆ ನಿಮಗೆ, ರೂಬಿಕ್ಸ್ ಕ್ಯೂಬ್ನ ಇಲ್ಲಿವರೆಗೆ ನನ್ಗೆ ಯಾರು ಈ ರೀತಿ ಮಿಕ್ಸ್ ಮಾಡ್ಕೊಟ್ಟಿಲ್ಲ ಅಂತ. ಅದು ಆಕ್ಚುಲಿ ಸತ್ಯನೇ. ಯಾಕೆ ಅಂತಂದ್ರೆ ರೂಬಿಕ್ಸ್ ಕ್ಯೂಬ್ನ ಆಲ್ಮೋಸ್ಟ್ 43 ಕ್ವಿಂಟಿಲಿಯನ್ ಬೇರೆ ಬೇರೆ ರೀತಿ ಮಿಕ್ಸ್ ಮಾಡ್ಬೋದು. 43 ಕ್ವಿಂಟಿಲಿಯನ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ, 43ರ ಪಕ್ಕ 18 ಸೊನ್ನೆ ಹಾಕಿದ್ರೆ ಎಷ್ಟು ದೊಡ್ಡ ನಂಬರ್ ಆಗುತ್ತೋ ಅಷ್ಟು ದೊಡ್ಡ ನಂಬರ್ ಅದು. ಸೊ ಈ ರೂಬಿಕ್ಸ್ ಕ್ಯೂಬ್ ಅಲ್ಲಿ ಇರೋ ಅಷ್ಟು ಪ್ಯಾಟರ್ನ್ ಗಳನ್ನ, ಅಷ್ಟು ವೇರಿಯೇಷನ್ ಗಳನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಒಂದು ಸೆಕೆಂಡಿಗೆ ಒಂದು ಪ್ಯಾಟರ್ನ್ ನೋಡ್ತೀನಿ ಅಂತ ಕೂತ್ಕೊಂಡ್ರು ಕೂಡ ನಿಮಗೆ ಆಲ್ಮೋಸ್ಟ್ 13 ಟ್ರಿಲಿಯನ್ ವರ್ಷಗಳು ಬೇಕಾಗ್ತವೆ. ಅಂಡ್ ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ಗೂಗಲ್ ಮಾಡಿರೋ ಮಟ್ಟಿಗೆ, ಭೂಮಿಗೂ ಕೂಡ ಅಷ್ಟು ವಯಸ್ಸು ಆಗಿಲ್ಲ. ಹಂಗಾಗಿ ಇದರಲ್ಲಿ ಇರೋ ಅಷ್ಟು ಪ್ಯಾಟರ್ನ್ ಗಳನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಇವರು ಮಿಕ್ಸ್ ಮಾಡಿಕೊಟ್ಟಿರೋ ಪ್ಯಾಟರ್ನ್ ಅಂತೂ ನಾನು ನೋಡೇ ಇಲ್ಲ. ಅಷ್ಟೇ ಯಾಕೆ, ಇದನ್ನ ಕಂಡಿಡಿದ್ನಲ್ಲ ಇದರ ಕಂಡುಹಿಡಿದವನ ಹೆಸರು ಅರ್ನೋ ರೂಬಿಕ್ಸ್ ಅಂತ. ಅವನು ಇದನ್ನ ಸಾಲ್ವ್ ಮಾಡೋದಕ್ಕೆ ಆಲ್ಮೋಸ್ಟ್ 1.5 ತಿಂಗಳು ತಗೊಂಡಿದ್ದ. ನಾನು ಆದರೆ ಈಗ ಇದನ್ನ ಸಾಲ್ವ್ ಮಾಡಿ ಆಗೋಯ್ತು. ಎಷ್ಟೊತ್ತಾಗುತ್ತೆ ಸರ್? 1 ನಿಮಿಷ 17 ಸೆಕೆಂಡ್, 2 ಸೆಕೆಂಡ್ಸ್ ಡಿಫ್ರೆನ್ಸ್ ಆಯ್ತಾ? ಸೊ ಹಂಗಿದ್ರೆ 1 ನಿಮಿಷ 15 ಸೆಕೆಂಡ್ ಅಲ್ಲಿ ನಿಮ್ಮೆಲ್ಲರ ಮುಂದೆ ನಿಮ್ ಜೊತೆ ಮಾತಾಡ್ಕೋತಾ, ಅವಾಗ ಅವಾಗ ನಿಮ್ಮಲ್ಲಿ ನೋಡ್ಕೋತಾ, ಒಂದ್ ಕೈಯಲ್ಲಿ ಜಗ್ಲಿಂಗು ಮಾಡ್ಕೋತಾ, ಅದು ಮಾತಾಡ್ತಾ. Yes, thank you very much Suresh ಅವರೇ, thank you, thank you. ಈಗ ನನಗಿಲ್ಲೇ ಒಂದು ಮೆಸೇಜ್ ಬಂದಿದೆ, ಇನ್ಶೂರೆನ್ಸ್ ಪಾಲಿಸಿ ಬಂತು ಅಂತ. ಹಂಗಾಗಿ ladies and gentlemen, right now I am going to juggle this. That was a joke. On a serious note, ಈ ಚಾಕು 300 ವರ್ಷ ಹಳೆಯದು. ಈ ಚಾಕುದು ನಾನು ಬರೀ ಬ್ಲೇಡು ಮತ್ತೆ ಹ್ಯಾಂಡ್ಲು ಮಾತ್ರ ಚೇಂಜ್ ಮಾಡಿದ್ದೀನಿ, ಬೇರೆ ಏನೂ ಚೇಂಜ್ ಮಾಡಿಲ್ಲ. ಆದರೂ ತುಂಬಾ ಶಾರ್ಪ್ ಇದೆ. ಯಾರಾದ್ರೂ ನಿಮ್ ಬೆರಳು ಕೊಟ್ಬಿಟ್ಟು ಇದು ಎಷ್ಟು ಶಾರ್ಪ್ ಇದೆ ಅಂತ ತೋರ್ಸಕ್ ಇಷ್ಟಪಡ್ತೀರಾ? ಬೆರಳು ಕೊಡಕ್ಕೂ ರೆಡಿ ಇದೆಯಾ? ಆದ್ರೆ ನಾವುಗಳೆಲ್ಲರೂ ಬ್ರಾಹ್ಮಣರು, ವೆಜಿಟೇರಿಯನ್ಸ್. ಹಂಗಿರುವಾಗ ಮೂಲಂಗಿ ಇರುವಾಗ ಬೆರಳಕ್ಕೆ. ಸೊ ನಿಮ್ಗೆ ತೋರ್ಸೋದಕ್ಕೆ ಅಂತ ಹೇಳಿ ಇಲ್ಲಿ ಒಂದು ಮೂಲಂಗಿನೂ ತಂದಿದ್ದೀನಿ. And that was knife number 1. Here is knife number 2, ಮೂಲಂಗಿ ನಂಬರ್ 1. ಅದರ ಜೊತೆಗೆ ನೈಫ್ ನಂಬರ್ 3, ಮೂಲಂಗಿ ನಂಬರ್ 1. ಈಗ ನಿಮ್ಮೆಲ್ಲರ ಮನೋರಂಜನೆಗೋಸ್ಕರ ಈ ಮೂರು ಚಾಕುಗಳನ್ನ ಜಗ್ಲಿಂಗ್ ಮಾಡ್ತೀನಿ. ರೆಡಿನಾ? Yes. And let me tell you, this is the right time for the people in the front row to use washrooms if you want to. Okay? All right. Let's start. In 3, 2, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈ ಆಕ್ಟ್ನ ಇನ್ನೂ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡೋಣ ಅಂತ ಅನಿಸ್ತಾ ಇದೆ ನಂಗೆ. ಓಕೆ, ಜನರಲಿ ನಾನು ಅಬ್ಸರ್ವ್ ಮಾಡ್ದಂಗೆ this brings the interest up almost 100%. So ಹಂಗಾಗಿ ladies and gentlemen, right now I am going to juggle these 3 stainless steel razor sharp knives with this black Hair band ನೀವೇನ್ ಅನ್ಕೊಂಡ್ರೆ? ಆಲ್ರೆಡಿ ಚಾಕು ಜಗ್ಲಿಂಗ್ ಮಾಡ್ತಾ ಇದ್ದೀನಿ, ಕಣ್ಮುಚ್ಕೊಂಡು ಬೇರೆ ಮಾಡ್ತೀನ? ಇಲ್ಲ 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 ಇಲ್ಲ. ಬಟ್ ಇಂಟ್ರೆಸ್ಟಿಂಗ್ ಪಾರ್ಟ್ ಏನು ಅಂತಂದ್ರೆ, ನಾನು ಈ ಚಾಕುನ ನನ್ನ ಗಲ್ಲದ ಮೇಲೆ ಬ್ಯಾಲೆನ್ಸ್ ಮಾಡ್ತೀನಿ. ಫಸ್ಟ್ ಬ್ಯಾಲೆನ್ಸ್ ಮಾಡಿ ನಾನು ಒಂದ್ಸಲಿ ಹಿಂಗ್ ಸಿಗ್ನಲ್ ಕೊಟ್ಟಾಗ ನೀವೆಲ್ಲರೂ ಒಂದ್ಸಲಿ ಜೋರಾಗಿ 3 2 1 ಅಂತ ಹೇಳಿ, 1 ಅನ್ನೋದಕ್ಕೂ ಈ ಚಾಕುನ ನಾನು ಹಂಗೆ ಹಿಂಗ್ ಅರ್ಧ ಬೀಳಿಸ್ಬಿಟ್ಟು ಹಂಗೆ ಹಿಡ್ಕೊಂಡು ಜಗ್ಲಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. Is that okay? Yes, let's try that. ನಿಮಿಷ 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 ನಿಮಿಷ. ನಾನು ಸಿಗ್ನಲ್ ಹಿಂಗ್ ಕೊಟ್ಟಾಗ 3 2 1 ಹೇಳಬೇಕು. Okay, here we go. ಈಗ ಒಂದು ವಿಷಯ ಹೇಳ್ಬೇಕು ನಿಮ್ಮೆಲ್ಲರಿಗೂ, ಏನು ಅಂತಂದ್ರೆ, ಇಲ್ಲಿವರೆಗೆ ಚಾಕು ಜಗ್ಲಿಂಗ್ ಮಾಡ್ತಾ ನಾನು ಒಂದೇ ಒಂದ್ಸಲಿ ಎಡವಟ್ ಮಾಡ್ಕೊಂಡಿರೋದು. ಓಕೆ, ಆದ್ರೆ ಇವತ್ತು ಎರಡನೇ ಸಲ ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ಹುಷಾರಾಗಿ ಸ್ಟಾಪ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Let me stop safely in 3 2 1 1. Thank you, thank you. ಒಂದು.